ಸಿಎಂ ಸಿದ್ದರಾಮಯ್ಯ ಬುಡಕ್ಕೆ ಬರುತ್ತಾ ಇಡಿ? 631 ಮೂಡ ಸೀಟ್ಗಳ ಮೇಲೆ ಇಡಿಯ ಕಣ್ಣು. ಮೈಸೂರಿನಲ್ಲಿ ಹಲವರಿಗೆ ತಟ್ಟುತ್ತಾ ಹಾಗಾದ್ರೆ ಇಡಿಯ ಬಿಸಿ? 142 ಆಸ್ತಿ ಸೀಸ್ ಬೆನ್ನಲ್ಲೇ ಇಡಿ ತನಿಖೆ ಫುಲ್ ಸ್ಪೀಡ್ ಆಗಿ ಮಾಡ್ತಾ ಇದ್ದಾರೆ. ಮೂಡ ಅಕ್ರಮದ ಮೂಲಕ್ಕೆ ಕೈ ಹಾಕಿದಂತಹ ಇಡಿ ಎಲ್ಲಾ ಸೈಟ್ ಹಂಚಿಕೆಯ ಮಾಹಿತಿಯನ್ನ ಕೇಳಿ ಇಡಿ ನೋಟಿಸ್ ಅನ್ನ ನೀಡಿದೆ. ಮೂಲ ಸೈಟ್ ಮಾಲೀಕರ ವಿವರ ನೀಡುವಂತೆ ಮೂಡಾಗೆ ತಾಕೀತು ಮಾಡಿರುವಂತದ್ದು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಇಡಿ ನೋಟಿಸ್ ನೀಡಿದೆ. ಬೇನಾಮಿ ಹೆಸರಲ್ಲಿ ಜನಪ್ರತಿನಿಧಿಗಳು ಸ್ಥಿರಾಸ್ತಿ ಮಾಡಿರ್ತಕ್ಕಂಥ ಒಂದು ಮಾಹಿತಿ ಕೇಳಿಬಂದಿದೆ. 600ಕ್ಕೂ ಹೆಚ್ಚು ಸೈಟ್ಗಳು ಬೇನಾಮಿ ಹೆಸರಲ್ಲಿ ಇರ್ತಕ್ಕಂಥದ್ದು ಈಗಾಗಲೇ ಗೊತ್ತಾಗಿದೆ. ಒಟ್ನಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಇಡಿ ನೋಟಿಸ್ ನೀಡಿರ್ತಕ್ಕಂಥದ್ದು. ಬೇನಾಮಿ ಹೆಸರಲ್ಲಿ ಜನಪ್ರತಿನಿಧಿಗಳು ಸ್ಥಿರಾಸ್ತಿ ಮಾಡಿರುವಂತಹ ಒಂದು ಮಾಹಿತಿ ಕೇಳಿ ಬಂದಿದೆ. 600ಕ್ಕೂ ಹೆಚ್ಚು ಸೈಟ್ಗಳು ಬೇನಾಮಿ ಹೆಸರಲ್ಲಿರೋದು ಪತ್ತೆ ಆಗಿದೆ. ಯಾರ ಹೆಸರಲ್ಲಿ ಎಷ್ಟು ಸ್ಥಿರಾಸ್ತಿ ಇದೆ ಅಂತ ಪತ್ತೆ ಹಚ್ತಿರುವಂತಹ ಇಡಿ. ಮೈಸೂರು ಭಾಗದ ರಾಜಕಾರಣಿಗಳು ಅಂಡ್ ರಿಯಲ್ ಎಸ್ಟೇಟ್ ಕುಳಗಳು ಏನಿದ್ದಾರೆ ಅವರಿಗೆ ಒಂದು ಆತಂಕ ಶುರುವಾಗಿದೆ ಅಂತಾನೆ ಹೇಳಬಹುದು.